ಈ ಊರಿನಲ್ಲಿ ನನ್ನ ರಜ. ನನ್ನನ್ನು ಎದುರು ಹಾಕಿಕೊಂಡವರ ಗತಿ ಅಡ್ಡಡ್ಡವಾಗಿ ಸೀಳುವುದೇ ಈ ದೇಸಾಯಿಯ ಗುರಿ. ದೇವಲೋಕದ ದೇವೇಂದ್ರ ಈ ದೇಸಾಯಿ ಕಬಿಟ. ಸಿಡಿಲು ಮಿಂಚುಗಳಂತೆ ದೇಸಾಯಿಯ ಖಲನಾಯಕನ ಕಾರಸ್ಥಾನ. ಮುಗಿಲು ಎತ್ತರಕ್ಕೆ ಈ ದೇಸಾಯಿಯರ ಮಠ. ಗಂಡ ಬಿಟ್ಟವರಿಗೆ ಗಂಡನಾಗಿ, ಗಂಡಿಲ್ಲದವರಿಗೆ ಮಿಂಡನಾಗಿ ಈ ಊರಿನ ಕಾಳಿಂಗ ಸರ್ಪ. ಅಂದ್ರೆ ಹುತ್ತಿನಲ್ಲಿ ಕೈ ಹಾಕಿದ್ರೆ ಹಾವು ಬರುತ್ತೆ. ಈ ದೇಸಾಯಿ ತಂಟೆಗೆ ಬಂದ್ರೆ ಸಾವು ಸಾವು ಬರುತ್ತೆ. ಮಹೇಶ, ನಿನ್ನ ತಂಗಿಯನ್ನು ನನ್ನ ಮಗನಿಗೆ ಕೊಡ್ತೇನೆ ಅಂತ ಹೇಳಿ ಮದುವೆ ಮಂಟಪದಲ್ಲಿ ಅವಮಾನ ಮಾಡಿದೆಯಲ್ಲ ಮಗನೇ. ಅದರ ಸೇಡು, ಅದರ ಸೇಡು ತೀರಿಸಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮಗುಡಪ್ಪ, ಲೇ ಮಗುಡಪ್ಪ.
ಗಾತಾತ್ರಿ ದಣ್ಯಾರ, ಗಾತಾತ್ರಿ. ಊರಾಗಿನ ಬಾಳೆ ಮಾಡಬಾರ್ದಪ್ಪ, ಊರ್ಲ ಹಾಕೊಂಡ ಸಾಯ್ಬೇಕು ನೀವು.
ಅಂದ್ರೆ ಏನು ನಿನ್ನ ಮಾತಿನ ಅರ್ಥ?
ಧನ್ಯರ, ನಿಮ್ಮ ಮನ್ಯಾಗ ಹಾಳಾಗಿದ್ದ ಧರ್ಮ ಅದನ್ನಲ್ಲ, ನಿಮ್ಮ ಮನೆಗೆ ಸೊಸಿಯಾಗಿ ಬರ್ಬೇಕಾದ ಹೆಣ್ಣು ಮಗಳಿಗೆ, ಆ ಹೆಣ್ಣು ಮಗಳಿಗೆ ತಾಳಿ ಕಟ್ಟಿ ಗುಡಿಸಲ ಮನೆಗೆ ಕೈ ಹಿಡಿದು ಕರ್ಕೊಂಡು ಹೋಗಿಬಿಡ ಧನ್ಯರ.
ಏನು ಮುಗುಡಪ್ಪ, ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕಾದ ಗಂಗನನ್ನು ಆ ಪಟ್ಟಿ ಮಗ ಧರ್ಮ ತಾಳಿ ಕಟ್ಟಿ ಕರೆದುಕೊಂಡು ಹೋದನು.
ನನ್ನ ಕಣ್ಣು ಮುಂದೆ ಕರೆದು ಕರ್ಕೊಂಡು ಹೋದ ಧನ್ಯರ.
ನೋಡು ಮುಗುಡಪ್ಪ, ಆ ಬಡ್ಡಿ ಮಗ ಧರ್ಮ ಇಲ್ಲೇ ಇದ್ದರು ಈ ಕ್ಷಣವೇ ಕರೆದುಕೊಂಡು ಬರ ಹೋಗು.
Okay okay, I like it, I like it.
ಹೋಗಂದೆ.
Okay ನಂದೆ. ಧರ್ಮ ಎಲ್ಲಿದಾನ ಎಲ್ಲಿಲ್ಲದ ಎಳಕೊಂಡ ಬಂದು ನಿಮ್ಮ ಕಾಲ್ ತೆಳಗೆ ಹೋಗಿದ್ದೀನಿ. ಅವಾಗ ಏನು ಶಿಕ್ಷೆ ಕೊಡ್ತೀರ ನಿಮಗೆ ಬಿಟ್ಟಿದ್ರೆ ಧನ್ಯರ?
ಹೋಗ.
ಬಿಟ್ರಿ ಇದ್ರಾಗ ನೀವು ಕೆಟ್ರೆ.
ಅದೆಲ್ಲ ಗೊತ್ತೈತೆ, ಹೋಗ.
Okay okay.
ಹೇ, ಹೋಗಂದೆ. ಒಂದು ಕಾಲದಲ್ಲಿ ಸುತ್ತು 20 ಹಳ್ಳಿಗೆ ಜಾಗೀರ್ದಾರನಾಗಿ ಮೆರೆದ ಈ ಮನೆತನ ಇದು. ಇಲ್ಲಿರುವ ಈ ನ್ಯಾಯಕಂಬವು ನ್ಯಾಯದ ಸಂಕೇತವಾಗಿತ್ತು. ಆದ್ರೆ ಇಂದು ನಾನೇ ತಲೆ ತಗ್ಗಿಸುವಂತಾಯ್ತಲ್ಲ. ಎಲ್ಲವೂ ನನ್ನ ವಿವೇಕಿ ಮಗನಿಂದಲೇ ಆಯ್ತು. ಛೆ, ಏನು ಮಾಡಲಿ? ಏ ಅಶೋಕ, ಬಾರ್ಲ ಇಲ್ಲಿ. ಎಲ್ಲಿಗೆ ಹೋಗಿದ್ದಿ? ಏ ಬೇಕಪ್ಪ, ನಿನ್ನೆನೆ ಕೇಳ್ತಾ ಇದ್ದೀನಿ, ಎಲ್ಲಿಗೆ ಹೋಗಿದ್ದೆ?
ಯಾಕೆ ಎಲ್ಲದಕ್ಕೂ ನಿನ್ನನ್ನು ಕೇಳೇ ಹೋಗ್ಬೇಕೇನು?
ಹೌದು ಮತ್ತೆ.
ಈ ಮನೆಯಲ್ಲಿ ನಾನೇನ್ ಸಣ್ಣ ಮಗುವಲ್ಲ. ಈ ಮನೆಯಲ್ಲಿ ನನಗೂ ಸ್ವತಂತ್ರ ಅನ್ನೋದಿದೆ.
ಇದೆ, ಸ್ವತಂತ್ರ ಬಂದಿದೆ ಅಂತಲೇ ಈ ಸ್ಥಿತಿಯಲ್ಲಿ ನಿಂತಿರುವೆ. ಅಲ್ಲೋ, ನಿನ್ನೆ ಕುಡಿದು ಬಂದಿರುವಿ, ಈ ರೀತಿ ಕುಡಿದು ಬರ್ತಿರುವಿ ಇದೆಯಲ್ಲ, ಇದು ಮರ್ಯಾದೆ ಏನು? ಒಂದಲ್ಲ 10 ಬಾಟ್ಲಿ ಕುಡಿ, ಆದ್ರೆ ಕೆಟ್ಟ ಜನರೊಂದಿಗೆ ಕೂಡಿ ಕೆಟ್ಟವನಾಗಬೇಡ. ನನ್ನ ಮನೆತನದ ಮರ್ಯಾದೆ ಕಳೆಯಲು ಹುಟ್ಟಿರುವೆನು ಮೂರ್ಖ.
ಹೌದಪ್ಪ, ನಾನು ಈ ಮನಿತನದ ಮರ್ಯಾದೆ ಕಳಿಬೇಕಂತಾನೆ ಹುಟ್ಟಿದ್ದು ಅಪ್ಪ. ಅಪ್ಪ, ನೀನೇನ್ ಮಾಡ್ತಾ ಇದ್ಯಪ್ಪ? ಈ ಮಣಿತನದ ಮಾನ ಮರ್ಯಾದೆ ದಿಕ್ಕು ದಿಗಂಧಕ್ಕೆ ಹಾರಿಸ್ತಾ ಇದ್ದಲ್ಲಪ್ಪ. ಅಪ್ಪ, ನಾನ್ ಸಣ್ಣವನಿದ್ದಾಗಲೇ ನನ್ನ ಸರಿಯಾದ ದಾರಿ ಹಿಡಿಸಿದ್ರೆ ನಾನ್ಯಾಕೆ ಇವತ್ತು ಕುಡುಕನಾಗಿ ಎಳಿತಿದ್ದೆ ಅಪ್ಪ?
ಶಾಬಾಷ್, ಒಬ್ಬನೇ ಮಗನೆಂದು ಅಕ್ಕರೆಯಿಂದ ಬೆಳೆಸಿದನಲ್ಲ, ನಂದೇ ತಪ್ಪಾಯಿತು ನೋಡು. ನೋಡು ಅಶೋಕ, ನಿನಗೋಸ್ಕರ ಕಾಂಚನ ಒಳಗಡೆ ಕಾಯ್ತಿದ್ದಾಳೆ. ಹೋಗೋ, ಒಳಗಡೆ ಹೋಗೋ.
ದೇಸಾಯಿ ಅವರೇ, ಯಾಕೆ ಹೀಗೆ ಮಾಡಿದ್ರಿ? ನನ್ನನ್ನು ನಿಮ್ಮ ಮನೆ ಸೊಸೆಯಾಗಿ ಮಾಡಿಕೊಳ್ಳಬೇಕು ಅನ್ನೋ ನಿಮ್ಮ ಆಸೆ ಇದ್ರೆ ನಮ್ಮ ತಂದೆನ ಒಂದು ಮಾತಾದರೂ ಕೇಳಬೇಕಾಗಿತ್ತು. ನನ್ನ ಮದುವೆ ಆದ ಸುದ್ದಿ ಕೇಳಿ ನನ್ನ ತಂದೆಯವರು ಎದೆ ಹೊಡೆದುಕೊಂಡು ಪ್ರಾಣ ಬಿಟ್ಟಿದ್ದಾರೆ. ಅದು ನಿಮಗೆ ಗೊತ್ತಾ?
ನೋಡಮ್ಮ, ಎಲ್ಲವೂ ಒಳ್ಳೇದಾಗಿದೆ. ಇಲ್ಲಿ ನಿನಗೇನು ಕಡಿಮೆ ಆಗಿದೆ? ನಿನ್ನ ಗಂಡ ಕುಡುಕ ನಿಜ, ನೀನೇ ಅವನಿಗೆ ಸರಿಯಾದ ದಾರಿಯಲ್ಲಿ ತರಬೇಕು. ಸಿರಿತನಕ್ಕೆ ಏನು ಕಡಿಮೆ ಇಲ್ಲ, ಆರಾಮಾಗಿರ್ಬೋದು.
ಏನಂದ್ರಿ ದೇಸಾಯಿ ಅವರೇ? ಸಿರಿತನ ಹಣ ಮನಸ್ಸಿಗೆ ನೆಮ್ಮದಿ ಕೊಡುತ್ತಾ?
ಅಂದ್ರೆ ನೀನು ಈ ಮನೆ ಸೊಸೆ ಆಗಬೇಕಾದ್ರೆ ನಿನ್ನನ್ನು ಒಪ್ಪಿಗೆ ಕೇಳಿ ಆಗಬೇಕಾಗಿತ್ತೇನು?
ನನ್ನ ತಂದೆಯವ್ರನ್ನ ಒಂದು ಮಾತು ಕೇಳಬೇಕಾಗಿತ್ತು.
ಅಕಸ್ಮಾತವಾಗಿ ಅದೊಂದು ಘಟನೆ ನಡೆದು ಹೋಯಿತು.
ಬಹಳ ಬುದ್ಧಿವಂತಳು ಇವಳು. ಏಯ್ ಕಾಂಚನ, ಇವಾಗ ನೀನು ನನ್ನ ಹೆಂಡತಿ ಅಂದ್ರೆ ನಾನು ನಿನಗ ತಾಳಿ ಕಟ್ಟಿದ ಗಂಡ. ಈ ಮನೆಯಲ್ಲಿ ಹೆಂಡತಿಯಾದವಳು ಹೆಂಡತಿಯಾಗಿರ್ಬೇಕು, ಗಂಡ ನಡೆಸ್ಕೊಂಡು ಗಂಡನಾಗಿರ್ಬೇಕು. ನೋಡ, ನನಗೆ ಬಹಳ ಸುಸ್ತಾಗಿದೆ. ಬಾರೆ.
ಅಶೋಕ, ನೀನು ನನಗೆ ಒತ್ತಾಯದಿಂದ ತಾಳಿ ಕಟ್ಟಿರ್ಬೋದು, ಆದ್ರೆ ಇದು ನಿನಗೆ ತಾಳಿ, ನನಗೆ ನೇಣು ಹಗ್ಗ. ಒತ್ತಾಯದಿಂದ ಏನಾದ್ರೂ ನನ್ನನ್ನು ಮೈ ಬಿಟ್ಟಲು ಬಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. Be careful.
ಅಪ್ಪ.
ಅಶೋಕ, ಒಂದು 4 ದಿನ ಸೋಮನಿರಪ್ಪ, ಆಮೇಲೆ ಎಲ್ಲ ಬರ್ತಾ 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 ಎಲ್ಲ ಸರಿಯಾಗುತ್ತದೆ ಮಗ.
ಏನಪ್ಪ, ಸುಮ್ಮನೆ ಇರ್ಬೇಕ?
ಹೌದು.
ಅದು ಇಂಥ ಹೊತ್ನ್ಯಾಗ ಅದು ಹೆಂಗ್ ಸುಮ್ಮಿರಾಕಾಗ್ತೈತಪ್ಪ? ಅಪ್ಪ, ಹೂಡು ಎತ್ತನ 10 ಕುದ್ರಿನ ಮಾಡ್ಕೊಂಡ್ ಬಂದ ಹೆಂತಿನ ಬಾದುಸ್ ಬಿಟ್ಟಿರಬಾರ್ದಂತಪ್ಪ.
ಏನು ಹುಚ್ಚರಾಗ ಮಾತಾಡ್ತೀವೋ ಪೆದ್ದ? ಏಯ್! ಉಪ್ಪ ಖಾರ ತಿನ್ನದ ಪೌರುಷವನ್ನು ತೋರಿಸಬೇಕು ಮಗ, ತೋರಿಸಬೇಕು. ಹೇ ಶೋಕ, ಬಾರ್ಲ ಇಲ್ಲಿ. ನೋಡು ಅಶೋಕ, ನಿನ್ನ ಹೆಂಡತಿಯಾಗಿ ಬರಬೇಕಾದವಳನ್ನು ಆ ಬಟ್ಟಿ ಮಗ ಧರ್ಮ ತಾಳಿ ಕಟ್ಟಿ ಕರೆದುಕೊಂಡು ಹೋಗಿದ್ದಾನಂತೆ.
ಏನಪ್ಪ, ನನಗ ಹೆಂಡತಿಯಾಗಿ ಬರಬೇಕಾದ ಗಂಗನ್ ಕೊಳಗಿ ನಮ್ಮ ಮಣಿಯ ಧರ್ಮ್ಯಾಗ ತಾಳಿ ಕಟ್ ಕರ್ಕೊಂಡು ಹೋದ್ನಾ?
ಹೌದು ಅಶೋಕ.
ಪಡ್ಕೊಂಡೆ ನಾನು. ಅಪ್ಪ, ಆಳು ಆಳಿನ ಜಾಗದಾಗ ಇರಬೇಕಂತ ಎಲ್ಲಿ ಕೇಳ್ತೀನಿ ನನ್ನ ಮಾತನ್ನ? ಹೋಗಿ ಹೋಗಿ ಆ ನಮ್ಮ ಮಣಿಯಾಗೆ ಮಣಿ ಮಗ ಅಂತ ಹೇಳ್ತಿದ್ದಲ್ಲ, ನೋಡ್ತ್ಯ ನಿನ್ ಮಣಿ ಮಗ ಮಾಡಿದ ಗಣಂದೇರ್ ಕೆಲ್ಸನ? ಕೋಣಿಗೆ ನನಗೆ ಪತ್ನಿ ಗುಡ್ಡಾಕ ಬಡ್ಡಿ ಮಗ.
ಹೌದು ಅಶೋಕ, ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿಬಿಟ್ಟ ಬಡ ಬಿಕಾರಿ ನನ್ನ ಮಗ. ಬರಲಿ ಬರಲಿ, ಬಂದ ಮೇಲೆ ವಿಚಾರ ಮಾಡಿ ನೋಡೋಣ.
ಬರಾಕತ್ತೇನದ.
ಏನಾತ್ಲ ಹೋದ ಕೆಲಸ?
ಹಣ್ಣು ಕಾಯಿ ಅಂತೀರ ಅದನ್ನಾರ.
ಆಹಾ.
ಹಣ್ಣು ಹಣ್ಣು ಮಾಡ್ಕೊಂಡು ಬಂದೇನ್ರಿ.
ಒದ್ದು ಎಳೆದುಕೊಂಡು ಬರಬೇಕಾಗಿತ್ತು ಆ ಬಡ ಬಿಕಾರಿಯನ್ನು.
ನನ್ನ ನೋಡಿದ ಕೂಡಲೇ ನಿಂತಲೇ ಗಡ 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 ನಡಗ ಕತ್ತ. ಚೆಂಡಿನ ಮೇಲೆ ಕೈ ಕೊಟ್ಟು ಒಕ್ಕೊಂಡು ಬಂದ ನೀ ಬಿಟ್ರಿ, ಇದ್ರಾಗ ನೀವು ಕೆಟ್ರೆ.
ಪೊಕಲಾದವನು ಅವನು.
ಬಾರೋ ಬಾ, ಐತ್ರಿ ನಿಂದು ಬಾ.
ಯಾಕಲೇ ಧರ್ಮ್ಯ, ಈ ವಾಡದ ಆಳು ನೀನು. ನನ್ನ ಮನೆಗೆ ಸೊಸೆಯಾಗಿ ಬರಬೇಕಾದವಳನ್ನು ನನಗೆ ವೈರಿಯಾಗಿ ತಾಳಿ ಕಟ್ಟಿದೆಯಾ ಬಡವ?
ದಣ್ಯರ, ಅದೆಲ್ಲ ದೈವಿಚ್ಛೆರಪ್ಪ. ಆವತ್ತು ಮದುವೆ ಮಂಟಪದಲ್ಲಿ ಮದುವೆ ನಿಂತು ಹೋದಾಗ ಆ ಹೆಣ್ಣನ್ನು ನಾನು ಮದುವೆ ಆಗದೆ ಹೋಗಿದ್ರೆ ಅಣ್ಣ ತಂಗಿ ಇಬ್ರು ಕೆರೆ ನೋವು ಬಾವಿ ಪಾಲಾಗ್ತಿದ್ರು. ಅದಕ್ಕೆ ಅವರ ಕಷ್ಟ ನೋಡಲಾರ್ದೆ ಹೆಣ್ಣನ್ನು ಮದುವೆ ಆಗದೆ ಹೊರತಾಗಿ ಮತ್ಯಾವ ಸ್ವಾರ್ಥದಿಂದ ಅಲ್ರಿ ಪರ, ಸ್ವಾರ್ಥದಿಂದ ಅಲ್ಲ.
ಅಪ್ಪ, ಇಂದಿನಿಂದ ಧರ್ಮ ನಮ್ಮ ಮನೆ ಕೆಲಸದಿಂದ ತೆಗೆದು ಹಾಕಿದೆ ಅಪ್ಪ.
ಆಗಲೇ ಅಶೋಕ.
ಅಶೋಕ್ ದನಿ, ನಿಮ್ಮ ಮನೆ ಕೆಲಸದ ತೆಗೆದಾಕಂತ ಹೇಳಕ ನಿಮ್ದೇನು ಕೇಂದ್ರ ಸರ್ಕಾರದ ನೌಕರಿ ಅಲ್ಲ. ನಿಮ್ಮ ಮನೆ ಕೆಲಸಕ್ಕೆ ಬರಬೇಡ ಅಂದ್ರೆ ನಾಳೆಯಿಂದ ನಿಮ್ಮ ಮನೆ ಕೆಲಸಕ್ಕೆ ಬರೋದಿಲ್ಲ.
ಏಯ್! ನಿಲ್ಲು ಧರ್ಮ್ಯ, ಈ ಊರಾಗ ನಮ್ಮಿಬ್ರು ಅಪ್ಪ ಮಕ್ಕಳನ್ನ ಎದುರು ಹಾಕೋದು ಹಂಗ ಜೀವನ ಸಾಗಿಸ್ತೀವ ನಾನು ನೋಡ್ತಾನಲ್ಲ. ದೇಶಕತ್ತಿ ಮಣ್ತಂದಲ್ಲಿ ಹುಡ್ತೇವ್ ನಾನು. ನನ್ನ ಎದುರು ಹಾಕೊಂಡು ಈ ಊರಾಗ ಹಂಗ ಬಾಳೆ ಮಾಡ್ತೀನಿ ನಾನು ನೋಡ್ತಾನಲ್ಲ.
ಅಶೋಕ್ ದನಿ, ಈ ಊರಾಗ ನನ್ನ ಬಾಳೆ ನೋಡಲು ನೀವೇನು ಈ ಊರಿನ ದೊಣ್ಣೆ ನಾಯಕರಲ್ಲ.
ಎಲ್ಲ ಸೊಕ್ಕಿನ ಕುನ್ನಿ ನನ್ನ ಮನೆಗೆ ಬಂದು ನನ್ನ ಮುಂದೆ ನಿಂತುಕೊಂಡು ನನಗೆ ಸವಾಲು ಮಾಡ್ತೀಯೋ ಬಡ್ಡಿ ಮಗನ?
ಬಾಬಾರೋ ಪ್ರೀತಿಯ ಸರದಾರ.
ಇನ್ನು ಮುಂದೆ ನಿನಗೆ ಅಷ್ಟ ಅಲ್ಲ, ಆ ನಿನ್ನ ಮನೆ ದೇವರಿಗೆ ಸವಾಲು ಮಾಡ್ತೇನೆ.
ಏ ಬಡವ, ಮಲಗಿದ ಕಾಳಿಂಗ ಸರ್ಪವನ್ನೇ ಬಡಿದೆಬ್ಬಿಸಿರುವೆ. ಅದು ರೊಚ್ಚಿಗೆಳುವುದಕ್ಕಿಂತ ಮುಂಚಿತವಾಗಿ ನಿನಗೆ ಜೀವದಾನ ಮಾಡಿದ್ದೇನೆ. ಬದುಕಿಕೋ ಹೋಗೋ ಕೊನ್ನಿ.
ಏ ದೇಸಾಯಿ, ನೀನು ನನಗೆ ಜೀವದಾನ ಮಾಡಲು ನೀನೇನು ಆ ಬ್ರಹ್ಮನ ತುಣುಕಿನ ಫೆನಕೆಯಲ್ಲ.
ಏ ಬಡವ, ನೀರಿನ ಜೊತೆ ಚೆಲ್ಲಾಟ ಆಡಿದ್ರಿ ಮುಳುಗ್ ಹೋಗ್ತೀಯೋ. ಬೆಂಕಿ ಬೆಂಕಿ ಕೂಡ ಸರಸಬಾರ್ದ್ರಿ ಸುಟ್ಟು ಹೊಕ್ಕಿಯ. ಈ ದೇಶ ಎನ್ನು ಎದುರು ಹಾಕಿಕೊಳ್ಳುವುದು ಒಂದು, ಆನಿ ಕಾಲಗ ರುಂಡ ಕೊಡದು ಒಂದ. ನೀನು ಮಾತನಾಡುತ್ತಿರುವ ಮಾತು ನನಗೆ ಅತಿಯಾಗಿ ಕಾಣಕತ್ತಿತ್ತು ಬಡವ.
ಆಹಾ, ನಮ್ಮಂತ ಬಡವರು ಮಾತನಾಡೋದು ನಿಮ್ಗೆ ಅತಿಯಾಗಿ ಕಾಣ್ತೈತಿ. ಆದ್ರೆ ನಿಮ್ಮಂತ ಶ್ರೀಮಂತರು ಮಾಡಿದಲ್ಲ ಮುಚ್ಚೊಕ್ಕತ್ತೆ ಅಂತ ತಿಳ್ಕೊಂಡೇನ? ಏ ದೇಸಾಯಿ, ಆವತ್ತು ಮದುವೆ ಮಂಟಪದಲ್ಲಿ ನಡೀಬೇಕಾಗಿರುವ ಮದುವೆಯನ್ನು ನಿಲ್ಲಿಸಿ ಮದುವೆಗೆ ಬಂದಿರುವ ಮತ್ತೊಂದು ಹೆಣ್ಣಿಗೆ ನಿನ್ನ ಮಗನ ಕೈಯಿಂದ ಬಲವಂತವಾಗಿ ತಾಳಿ ಕಟ್ಟಿಸಿ ಕರ್ಕೊಂಡು ಹೋದಿಯಲ್ಲ, ನೀ ಮಾಡಿದೆಲ್ಲ ದೊಡ್ಡ ನ್ಯಾಯ ಅಂತ ತಿಳ್ಕೊಂಡ.
ನಾನು ಮಾಡಿದ್ದು ಅಧರ್ಮನೇ. ಏ ಬಡವ, ಮದುವೆಯಾದ ಮಾತ್ರಕ್ಕೆ ನೀನೇ ಬಂಟನೆಂದು ತಿಳಿದುಕೊಳ್ಳಬೇಡ. ನಾನು ಮನಸ್ಸು ಮಾಡಿ ನಿನ್ನ ಹೆಂಡತಿ ರಂಡಿ ಮುಂಡೆ ಆಗುವುದಂತೂ ಗ್ಯಾರಂಟಿ. ನಾನು ಸೈಲೆಂಟ್ ಆದ್ರೆ ರಮ, ವೈಲೆಂಟ್ ಆದ್ರೆ ಹತ್ತು ತಲೆ ರಾವಣ.
ಏ ದೇಸಾಯಿ, ಆ 10 ತಲೆ ರಾವಣಿಗೆ 60 ಕೋಟಿ ಅವಶ್ಯ ಇದ್ರು ಕೂಡ ಅವನು ಮಾಡಿರೋ ಪಾಪದಿಂದ ಅರ್ಧ ಕೋಟಿ ಅವಶ್ಯ ಉಳಿಲಿಲ್ಲ ಅಂತ. ಹಂಗೇನಾದ್ರೂ ನೀನ್ ಇಲ್ಲಿಗೆ ಹಾರಾಡಿದ್ರ ಒಂದು ನಿಮಿಷ ಈ ಭೂಮಿ ಮೇಲೆ ಬದುಕಂಗಿಲ್ಲ.
ಏ ಬಡವ, ಹಾವಿಗೆ ಹಾವಿಗೆ ಹಲ್ಲಿನಲ್ಲಿ ವಿಷವಾದ್ರಿ ಈ ಶಿವಲಿಂಗ ದೇಸಾಯಿಗೆ ಮೈಯಂತ ಮೈಯೆಲ್ಲ ವಿಷ.
ದೇಸಾಯಿ, ನೀನು ಹಾವಿನಂತ ಮೈಯೆಲ್ಲ ವಿಷ ತುಂಬಿಕೊಂಡ್ರ ಅದೇ ವಿಷ ತುಂಬಿರುವ ಹಾವಿನ ಬಾಯಲ್ಲಿರುವ ಹಲ್ಲನ್ನು ಮುರಿದು ಆಡಿಸುವ ಹಾವಾಡಿಗ ನಾನೆಂದು ಮಾತ್ರ ಮರಿಬೇಡ.
ನಿನ್ನಂತ ಎಷ್ಟೋ ಬಡ ಭಿಕಾರಿಗಳನ್ನು ಮೈ ಚರ್ಮವನ್ನೇ ಸುಲಿದು ನನ್ನ ಕಾಲಿಗೆ ಪಾದರಕ್ಷೆ ಮಾಡಿಸಿಕೊಂಡವನು ನಾನು.
ಏ ದೇಸಾಯಿ, ನೀನೆಷ್ಟೇ ಹಾರಾಡಿದ್ರು ಕೂಡ ನಿನಗೆ ಹೆದರ್ಕೊಂಡು ಹೋಗಾಕ ನಾನೇನು ನೀನು ಸಾಕಿದ ನಾಯಿ ಅಂತ ತಿಳ್ಕೊಂಡನಲ್ಲೇ?
ಏ ಬಡವ, ನನ್ನ ಕೋಟಿಗೆ ಬಂದು ನನಗೆ ಸವಾಲು ಮಾಡ್ತೀಯ ಬಡವ?
ಹೇ, ಯಾಕೋ ಕೋಟೆ ಕೋಟೆ ಅಂತ ಬಡ್ಕೊಳ್ತಾ ಇದ್ಯಾ? ನಿನ್ನಂತ ಶ್ರೀಮಂತರೆಲ್ಲ ಕೋಟೆ ಕಟ್ಟಿ ಆಳಿದ್ರೇನು, ಮೀಸೆ ತಿರುವಿ ಮೆರೆದ್ರೇನು? ಏಯ್! ನೀವು ತಿನ್ನೋದು ನಮ್ಮಂತೆ ಅನ್ನನ, ಸೇರೋದು ಈ ಮಣ್ಣನ್ನು. ಈಗಿರುವಾಗ ನಿನ್ನಂತ ಶ್ರೀಮಂತರಿಗೆ ಹೆದರ್ಕೊಂಡು ಹೋಗೋಣ ತಿಳ್ಕೊಂಡು ನೀನು? ದೇಸಾಯಿ, ಹುಟ್ಟಿದ ಹುಳ ಒಮ್ಮೆ ಸಾಯಲೇಬೇಕು, ಕಟ್ಟಿದ ಮನೆ ಒಮ್ಮೆ ಬೀಳಲೇಬೇಕು. ಇದು ಈ ಸೃಷ್ಟಿಯ ನೇಮ.
ಏ ಬೇಡ ಯಪ್ಪ, ಬ್ಯಾಡ ಬಿಡಲೇ ಅಪ್ಪ, ಅವ್ನ ಕೈಯಾಗ ಕ್ವಾಟ್ಲಿ ಐತಿಲೇ. ನಿನ್ನ ಕೈಯಾಗ ಖಾಲಿ ಕ್ವಾಟರ್ ಬಾಟ್ಲಿ ಸಾಯ್ತಿಲ್ಲ ಯಪ್ಪ. ಏನಾರ ಬೇಡ ಅಂತ ಹೇಳ್ರಿ, ನೀವಾರ ಬೇಡ ಅಂತ ಹೇಳ್ರಿ. ಬ್ಯಾಡೋ ಯಪ್ಪ, ನನಗೊಬ್ಬ ಗಂಡ ಮಗ ಇದ್ರೆ ನೀವು ಆದ್ರೂ ಈ ವಾಡಕ್ಕೆ ವಾರಸ್ದಾರನಾಗಿ ಮಾಡ್ತಿದ್ನಲ್ಲೋ ಯಪ್ಪ.
ಏ ಇಡಿಯಟ್, ಸುಮ್ಮನೆಲ್ಲ.
ಧನ್ಯರ.
ಏ ಧರ್ಮ್ಯ, ನಾನು ರಾಯಲ್ ಚಾಲೆಂಜ್ ಕುಡ್ದಷ್ಟ ನಿನ್ನ ನೀರು ಸಹಿತ ಕುಡ್ದಿಲ್ಲ. ಏಯ್, ನಾನ್ ಮನಸ್ಸು ಮಾಡಿದ್ರ ಈಗ ಏನ್ ನಿಂತಿಯಲ್ಲ, ಈ ನಿಂತ ಮಣ್ಣಿನ ಮ್ಯಾಲ ನೀನ್ ಇರಂಗಿಲ್ಲ, ನಿನ್ನ ಮ್ಯಾಲ ಮಣ್ಣು ಇರ್ತೈತಿ. ಎಲ್ಲಿ ಬಂದ ಹೆಂಗ ಮಾತಾಡಬೇಕು ಅನ್ನೋದು ತಿಳ್ಕೊಂಡು ಮಾತಾಡ. ನಾಲ್ಗೆ ನಿಂದ ಐತೆ ಅಂತೇಳಿ ಹರಿ ಬಿಟ್ಟಿದ್ರ ನಾಲ್ಗಿನ ಕತ್ತರಿಸಾಕ್ತೀವಿ. ಹೇಳ ಮಗಡಪ್ಪ ಅವನಿಗೆ.
ಏಯ್, ಮಾತುಗೊಮ್ಮಪ್ಪ ಮಗ ಸಾಯಿಸ್ತಾನ ಸಾಯಿಸ್ತಾನ ಅಂತ ಹೇಳಕತ್ತಿರಲ್ಲ, ಸಾವ ಬರುವವರೆಗೆ ಮರಣ ಇಲ್ಲೆಂಬ ಶರಣರ ವಾಣಿ ನೀವಿನ್ನೂ ಓದಿ ತಿಳ್ಕೊಂಡಂಗೆ ಕಾಣೋದಿಲ್ಲ.
ನಿನ್ನಂತ ಎಷ್ಟೋ ಬಡ ಭಿಕಾರಿಗಳ ರುಂಡವನ್ನು ಕತ್ತರಿಸಿ ಮಣ್ಣಿನಲ್ಲಿ ಹೋಗಿದವರು ನಾವು. ದೇಶಗಟ್ಟಿ ಮನೆತನದಲ್ಲಿ ಹೊರಟಿದವರು ನಾವು. ನಾವು ಯಾರು ತಂಟೆಗೆ ಹೋಗಂಗಿಲ್ಲ. ನಮ್ಮ ತಂಟೆಗೆ ಯಾರಾದ್ರೂ ಬಂದಿದ್ದು ಹೋದ್ರೆ ಅಡ್ಡಡ್ಡ ಅಡ್ಡಡ್ಡ ಸಿಗದ ಹಾಕಿ ಬರ್ತೇವೆ. ಮಗುಡಪ್ಪ, ಬಾರ್ಲೋ ಇಲ್ಲಿ. ಬಾ ಅಂದೆ, ಬಾರೋ. ನಮ್ಮನೆ ಅನ್ನ ತಿಂದುಕೊಂಡು, ನಾವು ಹೇಳ್ದಂಗೆ ಕೇಳ್ಕೊಂಡು ನಾಯಿ ಅಂತ ಬಿದ್ದಿದ್ದ ಮಗ
ಅದನ್ನ ತಿಳ್ಕೊಂಡು, ಹಂಗ ಕೇಳ್ಕೊಂಡು ಅದ್ರಗತೆ ಬಿದ್ದದ.
ನನಗೆ ಸವಾಲ್ ಮಾಡ್ತಾನೆ. ಹೇಳ ಹೇಳ ಅವನಿಗೆ.
ನೀವಿಬ್ರು ಅಪ್ಪ ಮಕ್ಳು ಹೇಳಾಕಿದ್ರೆ ಮತ್ತೆ ನಾ ಬ್ಯಾರೆ ಹೇಳ್ದೈತೇನ? ಬ್ಯಾಡ ಅಂದೆ. ಕರ್ಮಕಾಂಡ ಹಿಡಿದು ಜಾಡ್ಸ ಜಾಂಡ. ಈಗ ನಮ್ಮವ್ವ ಅಪ್ಪ ಇರ್ಬೇಕಾಗಿತ್ತು, ಮಕ್ಕಳು ಸೊಂಡಿ ಬಾಯಿ ಹಂಗ್ ಬಡಿತಿದ್ದೆ. ಬ್ಯಾಡಿವ್ರ ಮನೆ ಕೆಲ್ಸಕ್ಕೆ ಯಾವಾಗ ಸಾವು ಬರ್ತೈತಿ ಹೇಳಕ್ ಬರಂಗಿಲ್ಲ ಅಂತಂದ್ರು. ನಮ್ಮ ಅಜ್ಜ ಮುತ್ಯಾನ ಕಾಲದಿಂದ ಅವ್ರದ ತಿಂದಾರು, ನೀನು ಅವ್ರದ ತಿಂದ ಸಾಯೋ ನನ್ನ ಮಗನ ಅಂತ ತಂದು ತುರುಕಿದೆ ನೋಡಿ ಮಾವನ. ನನಗಿಂತ ಟೈಮ್ದಾಗ ಸಾವು ಬರ್ತೈತೆ ಅಂತೇಳಿ ರಾತ್ರಿ ಮಕ್ಕಂಡಾಗ ಕನಸರಿ ಬೀಳಬಾರ್ದಾಗಿತ್ತ ನನ್ನ ದೇವರ. ಹಾಡಾಗ್ಲಿ ಕನಸ್ಕೊಂಡು ಸಾಯಿ ಪ್ರಸಂಗ ಬಂತಲ್ಲೋ ನನ್ನ ದೇವರ. ಊರ ಕಮ್ಮಂತನ ಮಗಳ ಮದುವೆ ಆಗಿ ನಾಲ್ಕು ಮಕ್ಕಳ ತಂದೆ ಆಗಿ ಊರಾಗ ಹಂದಿಗತೆ ಸಂಧಿ ಸಂಧಿ ತಿರುಗಬೇಕಂತ ವಿಚಾರ ಮಾಡಿದೆಲ್ಲ ನನ್ನ ದೇವರ. ಒಂದು ಪಂಚ್ ಹೊಡೆದದಕ್ಕಷ್ಟು ದೂರ ಜಿಗದು ನಿಂತಾನ. ಇನ್ನೊಂದು ಡೈಲಾಗ್ ಬಿಟ್ಟನಂತಂದ್ರ ಹೇಳಲಾರ್ದ ಗುಡ್ದಾಗ ಶಿವಣ ಕಡೆವ. ಯಾಕ ಮತ್ ಕಣ್ ಕಿಸದ್ ಮಾಡ್ತಿಲ್ಲ ನನ್ನ ಕೈಯಾಗ ಕೊಡ್ಲಿ ಐತಿ ಜಿಗದಾಡಿ ಮಾತಾಡಕತ್ತಿಯಲ್ಲೋ. ಬೇಜ ಭೂಮಿಗೆ ಬಿತ್ತಿದ್ರೆ ಬೆಳೆ ಬರ್ತಾ, ನಾಡ್ ಮುಷ್ಟಿ ಮಾಡಿ ಹೊಡೆದ್ರೆ ಬೀಜ ಬಾಯ್ ಬಾಯಿಗೆ ಬರ್ತಾ. ಹುಲಿ ಎರಡು ಹೆಜ್ಜೆ ಹಿಂದಿಡ್ತು ಅಂತಂದ್ರೆ ಹೆದರ್ಕೊಂಡಲ್ಲ ಬೇಟೆ ಸುರು. ಯಾಕಂತಂದ್ರಿ ಹೇಳ್ತಾನಂದೆ.
ನಮ್ ದನಿಯರ್ ಹೇಳಿದ್ರಲ್ಲ ಈಗ, ಅವರಿಬ್ರು ಅಪ್ಪ ಮಕ್ಕಳನ್ನ ಎದುರಾಕೊಂಡು ಊರಾಗ ಮಣ್ಣಿನ ಮ್ಯಾಗ ನೀರ್ ಹಂಗಿಲ್ಲ, ನಿನ್ನ ಮ್ಯಾಲ ಮಣ್ಣು ಇರ್ತೈತಿ ಅಂದ್ರ ಅದ್ರ ಅರ್ಥ ನಿನ್ನ ತೆಗ್ಗು ತೆಗೆದ ಅದ್ರಾಗ ಹೋಗಿತೀವಿ ಅಂತ. ಹೋಗ್ಯಪ್ಪ, ತೆಳಗ ಬೆಳ ಬೆಳಗ ಕಮ್ಮಂತ ಹೆಣ್ಮಗಳು ಮಾತಾಡ ಮದುವೆ ಮಾಡ್ಕೊಂಡದಿ. ಯಪ್ಪ, ನಮ್ ಧನ್ಯರ ಒತ್ತಾಟಿಗಿರ್ಲಿ, ನಾನು ನಿನಗೆ ಜೀವದಾನ ಮಾಡಿರ್ತೇನೆ. ಊರಾಗ ಯಾವ್ದಾರ ಒಂದು ಮೂಲೆ ಬದುಕ ಹೋಗ್ ಹೋಗ್, ಹಿಂದೆ ನೋಡ್ಲಾರ್ದ ಮುಂದೆ ನೋಡಲಿ.
ಮುಕಡ್ಯಾ, ನೀ ನನಗ ಜೀವದಾನ ಮಾಡ್ತೀಯ?
ನಾನೇ ನಿನಗೆ ಜೀವದಾನ ಮಾಡಿರ್ತೇನೆ.
ಏಯ್, ಹಾಗಾದ್ರೆ ಬದುಕ್ರೆ ಈ ಭೂಮಿ.
ಏ ಮಗಡಪ್ಪ, ಏ ಮಗಡ, ಬೇಡ ಅವನ ಕಾಲು. ಏಯ್, ನನ್ನ ಮುಂದೆ ನಮ್ಮ ಮನಿ ಆಳ್ ಕಾಲ್ ಹಿಡ್ಕೊಂಡು ನನಗೆ ಅವಮಾನ ಮಾಡ್ತೇನೋ, ಬೇಡ ಅವನ ಕಾಲು. ಮಗನ ಅವನ ಕಾಲು ಬಿಡದ್ರ ಬಾಟ್ಲಿ ತಲೆಯಲ್ಲಿ ಬಡ ತಲೆ ಬಡ್ತೀನಿ, ಬಿಡ ಅವನ ಕಾಲು.
ತಲ್ಯಾಗ ಬಾಟ್ಲಿ ಬರ್ತಾರೆ, ದವಾಖಾನ್ಯಾಗ ಅಡ್ಮಿಟ್ ಆಗಿ ಆರಾಮಾಗಿ ಮನೆಗೆ ಬರ್ತಾನ. ಮನಸ್ಸು ಮಾಡಿ ಕ್ವಾಡ್ಲಿ ಚೆಂಡ ಕರೆದ್ರೆ ಸತ್ತು ಹೋಗ್ಬಿಡ್ತಾರಲ್ಲ ಯಪ್ಪ.
ಬೇಡ ಮಗಡಪ್ಪ.
ಏಯ್, ನಿನಗೇನು ಬಿಡ್ತಾನ ಅವನು, ನಾನು ಬಿಡಿಸ್ತೀನಿ ನೋಡಿಗ. ಮುಕಡ್ಯಾ, ಏಳ ಮ್ಯಾಲ ಏಳಂದೆ.
ಅಯ್ಯವ್ವ, ಅಯ್ಯವ್ವ, ಬರ್ರಿ ಬರ್ರಿ ಯಪ್ಪ, ಬರ್ರಿ ಬರ್ರಿ, ನನ್ನ ಕಡೆ ಹಾಕತ್ತಾರ ಬರ್ರಿ ಅವ್ವ, ನನ್ನ ಮನೆ ಹಾಕ್ತಾರ ಬರ್ರಿ ಅವ್ವ, ಅಯ್ಯವ್ವ ಬರ್ರಿ.
ಏ ಮುಕಡ್ಯಾ, ಹೇ, ಕ್ವಾಡ್ಲಿನ ಇಲ್ಲಿ ಐತೆ ಮಗಳ.
ಎಲ್ಲಿ ಅಲ್ಲಿ ಐತೆ ಯವ್ವ ತಾಯಿ, ಲಕ್ಷ್ಮೀ ತಾಯಿ, ನಿನ್ನ ಆಶೀರ್ವಾದ ಹಿಂಗೆ ಇರಲಿ, ಇನ್ನಷ್ಟು ಬದುಕ್ತಿದ್ದಾನು.
ಏ ಮುಕಡ್ಯಾ, ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಒಂದಲ್ಲಪ್ಪ, ನಿನ್ನ ಕೈಯಾಗಿನ ಕ್ವಾಡ್ಲಿ ತಳಗ್ ಬೀಳುತ್ತಕ್ಕ 10 ಮಾತು ಹೇಳ್ರಿ ಉಸ್ಸಂದ್ರ ನನ್ನ ಚೆಂಡು ತೆಗೆದು ಬಿಡಲಿ ಯಪ್ಪ.
ಏಯ್, ಪವಿತ್ರವಾದ ತುಂಬಿದ ಹಾಲಿನ ಕೊಡದಾಗ ದುರ್ಬುದ್ಧಿ ಎಂಬಂದ ಹಾಲು ಉಪ್ಪುಗದ್ರ ಹಾಲೆಲ್ಲ ಬಡದ ಸತ್ಯಾನಾಶ ಆಕೈತಂತ. ಒಡೆದ ಹಾಲು ಒಂದು ಗುಡ್ಸಕ್ ಒಂದು ಬಗೆ ಸಕ್ರೆ ಸುರಿದ್ರು ಕೂಡ ಒಡೆದ ಹಾಲು ಒಂದು ಗುಡಕ್ ಸಾಧ್ಯವಿಲ್ಲ. ಹಂಗೇನಾದ್ರೂ ನಂದ ಗೋಕುಲದಂತಿರುವ ಈ ಮಣಿ ಒಳಗ ನಿನ್ನ ದುರ್ಬುದ್ಧಿ ಎಂಬುದು ನಡೆದಿದ್ದಾದ್ರ,
ಅಯ್ಯ ಅಯ್ಯ, ಬರ್ರಿ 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 ಯಪ್ಪ, ನನ್ನ ಕಡೆ ಹಾಕ್ತಾರೆ ಬರ್ರಿ, ನನ್ನ ಮನೆ ಹಾಕ್ತಾರೆ ಬರ್ರಿ ಯವ್ವ.
ಏಯ್, ಈಗ ಬಾಯಿಂದ ಹೇಳಕತ್ತೇನೆ, ಇದನ್ನ ಮೀರಿ ಏನಾದ್ರೂ ಈ ಮಣಿ ಒಳಗಡೆ ನಿನ್ನ ಬುದ್ಧಿ ತೋರಿಸಂದ್ರ ನಿನ್ನ ರುಂಡ ತೆಗೆದು ಊರ ಅಗಸಿ ಬಾಗಲ್ ಕಟ್ತೇನೆ.
ಬಾಯಿಂದ ಹೇಳಾಕತ್ತೆ. ಇಲ್ಲ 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 ಇಲ್ಲ.
ಕಾಂಚನ ಬಾ, ಬಾರ್ ಬಾ ಇಲ್ಲಿ.
ಬಾಯವ, ಮಗ ಕರಿಯಾಕೈತೇನ, ಅವನ ಕೈಯಾಗ ಕೊಡ್ಲೈತಿ, ನಿನ್ನ ಭುಜದ ಮೇಲೆ ರುಂಡೈತಿ, ನಿನ್ನ ಚೆಂಡ ತೆಗೆದು ನನ್ನ ಕೈಯಾಗ ಕೂಡ ಹೋಗತಕ್ಕ ಹಿಡ್ಕೊಂಡು ನಿಂದಿರ್ತೀನಿ ನಾನು.
ಏಯ್
ಬಾಯ್ ವಿಜಿಗ ಬಾ.
ಕಾಂಚನ ಬಾ, ಈ ಮನೆ ಕಂಚಿನ ಕಳಸು ಬಾ ನೀನು.
ಕಂಚಿನ ಕಳಸ ಕರನ ಕಾಗಿ ಮಾರ್ಯಾಕಿ.
ಕಾಂಚನ ಬಾ, ಈ ಮಣಿತನದ ಮಾನ ಮರ್ಯಾದೆ, ಈ ಮಣಿ ಕೀರ್ತಿ ಬೇಯಿಸ್ಕೊಂಡು ಹೋಗೋದು ನಿನ್ನ ಕೈಯಾಗೈತಿ ನೋಡುವ, ನಿನ್ನ ಕೈಯಾಗೈತಿ.
ಉದ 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 ಏಳು ಎಲ್ಲ ಮಡಿರಾಡ್ಕುದೆ ದೇಸಾಯಿ ಅವರ ಸಸಿ ಕಾಯ್.
ಆಯ್ತು ಅಣ್ಣ, ಹಿಂದೇನು ಯಾವ ಸೊಸೆ ಬಾಳೆ ಮಾಡಿರಬಾರ್ದು, ಮುಂದೇನು ಯಾವ ಸೊಸೆ ಬಾಳೆ ಮಾಡಿರಬಾರ್ದು. ಆ ರೀತಿ ಈ ಮನೆಯಲ್ಲಿ ಬಾಳೆ ಮಾಡಿ ತೋರಿಸುತ್ತೆ.
ಆಯ್ತು.
ಶ್ರೀಮಣಿ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ. ಯಪ್ಪ, ಹಿಂದೆ ಬಂದು ಸೊಸಿ ಮುಂದೆ ಬಾಳೆ ಮಾಡಬಾರ್ದತ್ತ, ಮುಂದೆ ಬಂದು ಸೊಸಿ ಹಿಂದೆ ಬಾಳೆ ಮಾಡಿರಬಾರ್ದತ್ತ. ಹಂಗ ಬಾಳೆ ಮಾಡಿ ತೋರಿಸ್ಸಾಳ. ನೀ ಬಂದು ಬಾಕಲ್ಲಾಗ ನಿಂತು ನೋಡು, ಒಳಗೆ ಹತ್ತಿ ಉರಿತಿರ್ತೈತೆ ದಾಗ ದಾಗ.
ಕಾಂಚನ ಬಾ, ಈ ನಿನ್ನ ಗಂಡ ನಿನ್ನ ಮಾವ ರಣ ಹದ್ದಿನಂತವರು.
ನಮ್ಮ ದಣಿಯರ್ನ ಕಡಿಯಕ್ ಹೋಗ್ಬೇಡ, ಬೇಡ. ಅವ್ರ ನೀ ಕಡ್ದಂದ್ರ ಈ ವಾಡ್ಯಕ್ಕೆ ನಾನೇ ರಾಜ ಆಗಿ, ಊರಾಗ ರಾಜ ಆಗಿ ನಾನೇ ಮೆರಿಬೇಕಾಕೈತೆ. ಅಲ್ಲೋ ಬ್ಯಾಡು, ನಮ್ಮ ದಣಿಯರ್ನ ಕಡಿ ಬ್ಯಾಡು. ಇವನ್ ಆಗ್ಲಿ ನಮ್ಮ ಮಂದಿ ನೋಡ್ರಿ ಸಾಯ್ತಾರ ಅಂಜಿ. ಇನ್ನು ಸತ್ತ ಮೇಲೆ ದೇವಾಗಿ ಹಿಂಗೆ ಮಾಡ್ಕೊತ ನಿಂತಂದ್ರ ಊರು ಬಂದಿರ ಸತ್ತು ಹೋಗತ್ತಪ್ಪ. ಬದುಕೇದ್ಯಾ ರಾಜ? ಹೋಗ್ಯಾನ ತಿಳ್ಕೊಂಡಿದ್ನಲ್ಲ ಯಪ್ಪ, ನಿನಗೂ ತಾಯಿ ಆಯುಷ್ ಕೊಟ್ಟಾಳ ಅಂದಂಗ ಆತು.
ಕಾಂಚನ ಬಾ, ಇವರು ಯಾರು ಯಾವ ಸಮಯದಾಗ ಏನ್ ಮಾಡ್ತಾರಂತ ಹೇಳಕ್ಕಾಗೋದಿಲ್ಲ. ಇವರಿಂದ ಏನಾದ್ರೂ ನಿನಗ ಕಷ್ಟ ಅಂತ ಬಂದ್ರ ಒಂದೇ ಒಂದು ಸಾರಿ ಧರ್ಮ ಅಂತ ಕೂಗು.
ಪರಮಾತ್ಮನಗತೆ.
ಏ ದೇಸಾಯಿ, ನಿಮಗ ಅಪ್ಪ ಮಗದ ಕೊನೆಯಾಗಿ ಒಂದು ಮಾತು ಹೇಳ್ತೇನೆ ಕೇಳ್ರಿ. ನಮ್ಮಂಥ ಬಡವರು ಯಾರ ತಂಟೆಗೆ ಹೋಗೋದಿಲ್ಲ. ನಮ್ಮ ತಂಟೆಗೆ ಏನಾದ್ರೂ ಬಂದ್ರ ಆ ಪರಶಿವ ಬಂದ್ರು ಬಿಡೋದಿಲ್ಲ. ಇನ್ನೊಂದ್ ಸಾರಿ ಅಪ್ಪ ಮಗ ಏನಾದ್ರೂ ನನ್ನ ತಂಟೆಗೆ ಬಂದಿದ್ದಾದ್ರ ನಿಮ್ಮನ್ನಿಬ್ಬರನ್ನು ಸಾವಿರ ಸಾವಿರ ಬಿಡ್ತೇನೆ.
ಬಾಬಾರೋ ಪ್ರೀತಿಯ ಸರದಾರ.
ಹುಲಿ ಹಸುದ್ರ ಬೇಟೆಯಾಡಿ ಮಾಂಸನ ತಿನ್ನುತ್ತೆ ಹೊರತಾಗಿ ನಿಮ್ಮಂತೆ ಹುಲ್ ತಿನ್ನೋದಿಲ್ಲ.
ಬಾರೋ ಪ್ರೀತಿಯ ಸರದಾರ, ಬಾ ಎಂದರೆ.